ಹಲೋ ಗಾಯ್ಸ್, ಎಲ್ಲರೂ ಹೋಗಿದ್ದೀರಾ? ಗಾಯ್ಸ್, ನನ್ನ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಅಪ್ಲೋಡ್ ಮಾಡಿದೆ. ಸೊ Give Away ಕೊಡ್ತೀನಿ. ಸೊ ಮ್ಯಾಟ್ರ್ ಏನಪ್ಪ ಅಂದರೆ, ಯಾರು ನನ್ನ ಒಂದು youtube ಚಾನಲ್ನ ಜಾಸ್ತಿ ಅಕೌಂಟಿಂದ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು ನನಗೆ ಫೋಟೋ ಕಳಿಸ್ಕೊಡ್ತೀರಾ, ಸೊ ಅವರು ವಿನ್ನರ್ ಅಂತ. ಸೊ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಫೋಟೋ ಕಳಿಸ್ಕೊಟ್ಟಿದ್ದೀರಾ, thank you so much. ಆದರೆ ನನ್ನ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳಿದ್ದೆ, ಯಾರು ಜಾಸ್ತಿ ಜನಕ್ಕೆ ಶೇರ್ ಮಾಡಿಬಿಟ್ಟು ಇಲ್ಲಾಂದರೆ ನೀವೇ ಬೇರೆ ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ನನಗೆ ಫೋಟೋ ಕಳಿಸ್ಕೊಡ್ಬೇಕು ಅಂತ. ಸೊ ಕೆಲವರು ಒಂದು ಎರಡು ಈ ಥರ ಕಳಿಸ್ಕೊಟ್ಟಿದ್ದೀರಾ, ಬಟ್ ಇವತ್ತ ಯಾರು ಜಾಸ್ತಿ ಅಕೌಂಟಿಂದ ನನಗೆ ಸಬ್ಸ್ಕ್ರೈಬ್ ಮಾಡಿ ಫೋಟೋ ಕಳಿಸ್ಕೊಟ್ಟಿದ್ದಾರೋ ಸೊ ಅವ್ರಿಗೆ ಈ ಒಂದು ವಿಡಿಯೋದಲ್ಲಿ ಗಿವ್ ಅವೇನ ಕೊಡ್ತೀನಿ. ಸೊ ಬನ್ನಿ, ಯಾಕೆ ತಡ, ಇವತ್ತು ನನಗೆ ಯಾರ್ಯಾರು ಫೋಟೋ ಕಳಿಸ್ತಾರೆ, ಎಷ್ಟೆಷ್ಟು ಅಕೌಂಟಿಂದ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಎಲ್ಲನೂ ಕೂಡ ಕ್ಲೀನಾಗಿ ತಿಳಿಸ್ಕೊಡ್ತೀನಿ ಹೇಳ್ತಾ, ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಗಾಯ್ಸ್, ಕಮೆಂಟ್ ಬಾಕ್ಸಲ್ಲಿ ನೆಕ್ಸ್ಟ್ Give Away ಕೊಡೋಕ್ಕೆ ಒಂದು ಒಳ್ಳೆ ಐಡಿಯಾ ಇದ್ದರೆ ಕಮೆಂಟ್ ಹಾಕಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಗಾಯ್ಸ್, ಇವಾಗ ಈ ಒಂದು ಗಿವ್ ಅವೇಯ ವಿನ್ನರ್ ಯಾರು ಅಂತ ಸೆಲೆಕ್ಟ್ ಮಾಡೋ ಸಮಯ. ಗಾಯ್ಸ್, ಫಸ್ಟ್ ನಾನು ಇವಾಗ ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಓಪನ್ ಮಾಡ್ತೀನಿ. ಸೊ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಿಮಗೆ ಪಕ್ಕದಲ್ಲಿ ಸ್ಕ್ರೀನ್ ಕಾಣ್ತಾ ಇದೆ. ಸೊ ಇನ್ಸ್ಟಾಗ್ರಾಮ್ ಅಕೌಂಟ್ನ ಓಪನ್ ಮಾಡಿದಾಗ ಗೈಸ್, ನನ್ನ ಒಂದು ಅಕೌಂಟ್ನ ಓಪನ್ ಮಾಡ್ತೀನಿ. ಸೊ ನನ್ನ ಒಂದು ಅಕೌಂಟಲ್ಲಿ ಗೈಸ್ ನಾನು Give Away Video ಮಾಡಿದ್ನಲ್ಲ, ಸೊ ಆ ಒಂದು Give Away ವಿಡಿಯೋನ ಈಗ ಓಪನ್ ಮಾಡ್ತೀನಿ. ಸೊ ನಿಮಗೆ ಕಾಣ್ತಾ ಇರ್ಬೋದು ಗೈಸ್, ಆ ಒಂದು Give Away Video ಇವಾಗ ಇನ್ನೂರ ಎಪ್ಪತ್ತೆಂಟು ವ್ಯೂಸ್ ಹೋಗಿದೆ ಇಪ್ಪತ್ನಾಲ್ಕು ಗಂಟೆಲಿ, ಆಯಿತಾ. ಇನ್ನು ಆ ಒಂದು ವಿಡಿಯೋಗೆ ಇಪ್ಪತ್ತ್ಮೂರು ಲೈಕ್ಸ್ ಬಂದಿದೆ. ಸೊ ಇನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಯಾವುದೇ ಥರ ಕಮೆಂಟ್ಸ್ ಬಂದಿಲ್ಲ, ಓಕೆನಾ. ಸೊ ಇದು ಈ ಒಂದು ವಿಡಿಯೋ. ಇನ್ನು ಇನ್ಸ್ಟಾಗ್ರಾಮಲ್ಲಿ ನಾನು ಆ ಮೆಸೇಜ್ಗೆ ಹೋದರೆ ನಿಮಗೆ ಕಾಣ್ತಾ ಇರ್ಬೋದು ಗೈಸ್, ನನಗೆ ಇನ್ಸ್ಟಾಗ್ರಾಮಲ್ಲಿ ಫೋಟೋ ಕಳಿಸಿರೋದು ಒಬ್ಬ ವ್ಯಕ್ತಿ ಮಾತ್ರ. ಸೊ ಧೀರಜ್ ವಿಕ್ಕಿ ಅಂತ. ಓಕೆ, ಇವ್ರು ಯಾರಪ್ಪ ಅಂದರೆ ಗೈಸ್, ನಂದು ಮುಂಚೆ ಒಂದು youtube ಚಾನಲ್ ಇದ್ದು ಗೊತ್ತಾ ನಿಮಗೆ, ಕುಶಲ್ ಆಚಾರ್ಯ ಕನ್ನಡಿಗ ಅಂತ. ಆವಾಗಿಂದಲೂ ಕೂಡ ಇವರು ನನಗೆ ಸಬ್ಸ್ಕ್ರೈಬರ್. ಓಕೆ, ಸೊ ಅವಾಗ ಸಬ್ಸ್ಕ್ರೈಬ್ ಆಗಿದ್ದರು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ನನ್ನ ಒಂದು youtube ಚಾನಲು ಡಿಲೀಟ್ ಆಯಿತು. ಸೊ ಈಗ ಮತ್ತೆ ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇವಾಗಲೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತವ್ರೆ. So thank you brother Dheeraj Vicky ಅವರೇ. ಸೊ ಗ್ಯಾಪ್ ಮಿಕ್ಕಿದ್ದೀರಾ, ಸೊ ಮರ್ತಿಲ್ಲ, ಓಕೆನಾ. ಸೊ ಅವ್ರು ಇವಾಗ ಫೋಟೋ ಕಳಿಸಿದ್ದಾರೆ. ಸೊ ಅಬ್ಸರ್ವ್ ಮಾಡ್ತಿರ್ಬೋದು ಗೈಸ್, ನನಗೆ ಇವರು ಏನು ಮಾಡಿದ್ದಾರೆ ಅಂದರೆ, ಬೆಳಗ್ಗೆ ಎಂಟೂವರೆಯಲ್ಲಿ ಗೈಸ್ ಮೂರು ಅಕೌಂಟಿಂದ ನನಗೆ ಫೋಟೋ ಕಳಿಸ್ತಾರೆ, ಓಕೆನಾ. ಸೊ ಒಂದನೇ ಅಕೌಂಟು, ಸೊ ಎರಡನೇ ಅಕೌಂಟು, ಮೂರನೇ ಅಕೌಂಟು. ಓಕೆ, ಇಲ್ಲಿ ಕೆಳಗಡೆ ಕಾಣ್ತಿರ್ಬೋದು ಯು ಅಂತ ಅಕೌಂಟ್ ಲೋಗೋ ಬರುತ್ತೆ. ಸೊ ಬೇರೆ ಬೇರೆ ಅಕೌಂಟಿಂದ ನಂಗೆ ಫೋಟೋ ಕಳಿಸಿದ್ದಾರೆ, ಓಕೆನಾ. ಇನ್ನು ಸೊ ತಿರ್ಗಾ ಬೆಳಗ್ಗೆ ಹನ್ನೊಂದು ಐವತ್ತೈದಕ್ಕೆ ಒಂದು ಕಳಿಸಿದ್ದಾರೆ ಫೋಟೋ ಒಂದು ಅಕೌಂಟಿಂದ. ಓಕೆ, ಇದು ಬೇರೆ ಅಕೌಂಟು, ಆಯಿತಾ. ತಿರ್ಗಾ ಗಾಯ್ಸ್ ಮತ್ತೆ ಮಧ್ಯಾಹ್ನ ಎರಡು ಮುಕ್ಕಾಲಿ ಒಂದು. ಓಕೆ, ಒಟ್ಟು ಐದು ಅಕೌಂಟಿಂದ ನನಗೆ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಕಳಿಸಿದ್ದಾರೆ ಧೀರಜ್ ವಿಕ್ಕಿನವರು, ಆಯಿತಾ. ಇನ್ನು ಯಾರು ಕೂಡ ನನಗೆ ಇನ್ಸ್ಟಾಗ್ರಾಮಲ್ಲಿ ಕಳಿಸಿಲ್ಲ, ಯಾಕೆಂದರೆ ನನ್ನ ಒಂದು ಇನ್ಸ್ಟಾಗ್ರಾಮ್ ರೀಲ್ನ ಜಾಸ್ತಿ ನೋಡೋದು ನಮ್ಮ ಫ್ರೆಂಡ್ಸ್ಗಳೇ. ಸೊ ಎಲ್ಲರ ಹತ್ರ ಒಂದು ವಾಟ್ಸಪ್ ನಂಬರ್ ಇದ್ದೇ ಇರುತ್ತೆ, ಎಲ್ಲರೂ ಕೂಡ ವಾಟ್ಸಪ್ಪಲ್ಲೇ ಕಳಿಸ್ತಾರೆ, ಇನ್ಸ್ಟಾಗ್ರಾಮ್ ಕಡಿಮೆ ಗೈಸ್, ಓಕೆನಾ. ಸೊ ಇದು ಇನ್ಸ್ಟಾಗ್ರಾಮ್ ಕತೆ. ಇನ್ನು ವಾಟ್ಸಪ್ಗೆ ಹೋದರೆ ಗೈಸ್, ನೋಡ್ತಾ ಇರ್ಬೋದು ವಾಟ್ಸಪ್ಪಲ್ಲಿ ಏನು ಕೆಳಗಡೆಯಿಂದ ಬರ್ತೀನಿ ಗೈಸ್. ಸೊ ಫಸ್ಟ್ನೇ ಫೋಟೋ ಕಳಿಸಿರೋದು ನನ್ನ ಫ್ರೆಂಡ್ ದರ್ಶನ್ ಅಂತ. ಓಕೆ, ಇವನು ಒಂದೇ ಒಂದು ಫೋಟೋ ಕಳಿಸ್ತಾನೆ. ಸೊ ಅವ್ರ ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು ಒಂದೇ ಒಂದು ಫೋಟೋ ಕಳಿಸ್ತಾನೆ. ಇನ್ನು ಸೆಕೆಂಡ್ ಬಂದು ಶಿವು ಅಂತ. ಓಕೆನಾ, ಶಿವು ಅಷ್ಟೇ. ಸೊ ಒಂದು ಅಕೌಂಟಿನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಫೋಟೋ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಮಧು ಅಂತ ಒಬ್ಬರು, ಸೊ ಇವರು ಅಷ್ಟೇ ಒಂದು ಫೋಟೋ ಆಯಿತಾ. ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ಗಳು ಯಾರಿಗೂ ಇಂಥ ವಿಚಾರಗಳು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗಲ್ಲ. ಸೊ ಇದ್ರ ಬಗ್ಗೆ ಲಾಸ್ಟಿಗೆ ಮಾತಾಡ್ತೀನಿ. ಇನ್ನು ಗಿರಿ ಆಯಿತಾ. ಇನ್ನು ಹರ್ಷ ಅನ್ನೋರು ಒಂದು ಆಯಿತಾ, ನಿಮಗೆ ಕಾಣ್ತಿರ್ಬೋದು. ಸೊ ಇವನು ಕೂಡ ಒಂದು ಫೋಟೋನ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಗಾಯ್ಸ್ ಲಾಸ್ಟ್ನೇ ವ್ಯಕ್ತಿ, ಸೊ ಇವಾಗ ರೀಸೆಂಟ್ ಸಂಜೆ ಆರು ಗಂಟೆ ಕಳಿಸ್ತಿರೋದು ಸ್ನೇಹ ಅಂತ. ಓಕೆ, ನಮ್ಮ ಫ್ರೆಂಡೇ, ಸೊ ಗೊತ್ತಿರೋ ಹುಡುಗಿನೇ. ಸೊ ಇವ್ರು ಏನು ಮಾಡಿದ್ರು ಅಂದರೆ ಗೈಸ್, ಅಬ್ಸರ್ವ್ ಮಾಡ್ತಿರ್ಬೋದು, ಕರೆಕ್ಟಾಗಿ ಆರು ಗಂಟೆಗೆ ಒಂದು ಎರಡು ಮೂರು ನಾಲ್ಕು ಐದು ಫೋಟೋ ಕಳಿಸ್ಬಿಟ್ಟು ಟಕ್ಕಂಗೆ ಡಿಲೀಟ್ ಮಾಡಿದ್ರು. ಸೊ ಯಾಕೆ ಅಂದರೆ, ಸೊ ಇವರು ಟೋಟಲಾಗಿ ಒಂದು ಎಂಟು ಅಕೌಂಟಿಂದ ಸಬ್ಸ್ಕ್ರೈಬ್ ಮಾಡಿಸಿದ್ರಂತೆ. ಬಟ್ ಇಲ್ಲಿ ಐದು ಅಕೌಂಟಲ್ಲಿ ಏನಾಯಿ ಐದು ಫೋಟೋದಲ್ಲಿ ಏನಾಯಿತು ಅಂದರೆ ಕಳಿಸಿರೋವೇ ರಿಪೀಟ್ ರಿಪೀಟ್ ಕಳಿಸ್ಬಿಟ್ಟಿದ್ರು. ಸೊ ಹಂಗಾಗಿ ಎಲ್ಲನೂ ಕೂಡ ಡಿಲೀಟ್ ಮಾಡಿಬಿಟ್ಟು ಕರೆಕ್ಟಾಗಿ ಆರು ಮೂರಕ್ಕೆ ನೋಡ್ತಾ ಇರ್ಬೋದು ನಾಲ್ಕು ಫೋಟೋ ಕಳಿಸಿದ್ದಾರೆ. ಒಂದು ಒಂದು ಎರಡು ಮೂರು ನಾಲ್ಕು ಆಯಿತಾ. ಸೊ ನಾಲ್ಕು ಫೋಟೋ ಕಳಿಸಿದ್ದಾರೆ. ಸೊ ನಾಲ್ಕು ಫೋಟೋ ಕಳಿಸಾದ್ಮೇಲೆ ಸೊ ಮತ್ತೆ ಆರು ನಾಲ್ಕಕ್ಕೆ ಗೈಸ್, ಅದು ಆರು ಮೂರು ಕಳಿಸಿದ್ರು, ಮತ್ತೆ ಆರು ನಾಲ್ಕಕ್ಕೆ ಒಂದು, ಒಟ್ಟು ಐದು ಫೋಟೋ ಆಯಿತು ಆಯಿತಾ. ತಿರ್ಗಾ ಆರು ಹದಿನೈದಕ್ಕೆ ಒಂದು ಎರಡು ಮೂರು ನಾಲ್ಕು ಐದು. ಓಕೆ, ಸೊ ಒಟ್ಟು ಹನ್ನೊಂದು ಗೈಸ್. ಓಕೆ, ಐದು ಆರು ಪ್ಲಸ್ ಐದು ಹನ್ನೊಂದು ಅಕೌಂಟಿಂದ ನನಗೆ ಆರು ಹದಿನೈದರಲ್ಲಿ ನನಗೆ ಫೋಟೋಗಳ ಕಳಿಸ್ತಿರೋದು. ಓಕೆ, ಸ್ನೇಹ ಅನ್ನೋರು ಹನ್ನೊಂದು ಮೊಬೈಲಿಂದ ಹನ್ನೊಂದು ಅಕೌಂಟಿಂದ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಫೋಟೋ ಕಳಿಸ್ತಾರೆ. Thank you so much Sneha ಅವರೇ. ಸೊ ಇಷ್ಟೊಂಥರ ತಲೆಗೆ ಹಾಕೊಂಡು ಅಷ್ಟು ಟೈಮ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿರೋರಿಗೆ ಸೊ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಜೊತೆಗೆ ಅಬ್ಸರ್ವ್ ಮಾಡ್ತಿರ್ಬೋದು, ಕೆಳಗಡೆ ನನಗೆ ಮೆಸೇಜ್ ಮಾಡಿದ್ದಾರೆ. ಸೊ ಅವ್ರನ್ನು ಆವಾಗಲೇ ಹೇಳಿದೆ, ಓಕೆ ನೀವೇ ವಿನ್ನರ್. ಅವ್ರು ಎಂಟು ಕಳಿಸ್ದಾಗಲೇ ಅವ್ರಿಗೆ ಹೇಳ್ಬಿಟ್ಟೆ, ಸೊ ನೀವೇ ವಿನ್ನರ್ ಅಂತ. ಸೊ ನಿಮ್ಮ ನೇಮ್ನ ವೀಡಿಯೋದಲ್ಲಿ ಮೆನ್ಷನ್ ಮಾಡ್ಬೋದು ಅಂತ ಕೇಳಿದೆ, ಓಕೆ ಮಾಡಿ ಅಂತ ಅಲ್ಲೇ ಹೇಳಿದ್ದಾರೆ. ಓಕೆನಾ. ಆಮೇಲೆ ಕೆಳಗಡೆ ಅವರೇ ಮೆಸೇಜ್ ಮಾಡಿದ್ರು ನೋಡಿ, ಅಂತೂ ಇಂತೂ ನಾನು ವಿನ್ನರ್ ಆದೆ, ಸೊ ಅಮೌಂಟ್ ಹಾಕಬೇಡಿ ಓಕೆನಾ, ವಿನ್ ಆದ್ಮೇಲೆ ಸಾಕು ಓಕೆನಾ, don't send money, I am happy now, ಅಷ್ಟೇ ಸಾಕು, ಟೋಟಲು ಹತ್ತು ಆಗಿದೆ. ಓಕೆ, ಸೊ ನನಗೆ ಇಂಥ ಟೈಮ್ ಕೊಟ್ಟು ಗೈಸ್ ಇಷ್ಟು ಮಾಡಿದ್ದಾರೆ. ಸೊ ಅವ್ರಿಗೆ ಅಮೌಂಟ್ ಹಾಕಿಲ್ಲ ಅಂದರೆ ನಮಗೆ ತುಂಬ ಗಿಲ್ಟ್ ಫೀಲ್ ಆಗುತ್ತೆ. ಓಕೆ, ಸೊ ಅವ್ರಿಗೆ ಫಸ್ಟ್ ಇವಾಗ ಅಮೌಂಟ್ ಹಾಕ್ಬಿಡೋಣ. ಸೊ ಮಾಮೂಲಿ ಗೈಸ್ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಅಮೌಂಟ್ ಹಾಕ್ತೀನಂತ. ಸೊ ನನ್ನ ಒಂದು ಫೋನ್ಪೇ ಅಕೌಂಟ್ನ ಓಪನ್ ಮಾಡಿದ್ದೀನಿ. Okay, so PhonePe amount ಅವರ ಹೆಸರನ್ನ search ಮಾಡ್ತೀನಿ. ಓಕೆ, ಸೊ ಅವರಿಗೆ ಗೈಸ್ ಅಮೌಂಟ್ನ ಟೈಪ್ ಮಾಡಿದ್ದೀನಿ ಹಂಡ್ರೆಡ್ ರುಪೀಸು. ಸೊ ಎಲ್ಲ ವೀಡಿಯೋದಲ್ಲೂ ಕೂಡ ಹಂಡ್ರೆಡ್ ರುಪೀಸ್ನ ಗಿವ್ ಅವೇ ಮಾಡ್ತಾಯಿದ್ದೀನಿ. ಸೊ ಮುಂದಿನ ಬೇಕು ಸ್ವಲ್ಪ ಜಾಸ್ತಿ ಮಾಡೋಣ. ಸೊ ನಿಮ್ಮ ಸಪೋರ್ಟ್ ಯಾವ ಥರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ ಅಂತ. ಸೊ ನೋಡ್ತಾ ಇರ್ಬೋದು, ಇವಾಗ ಅವ್ರಿಗೆ ಹಂಡ್ರೆಡ್ ರುಪೀಸ್ನ ಪೇಮೆಂಟ್ ಆಗಿದೆ. ಓಕೆನಾ? ಸೊ ಈ ಒಂದು ವೀಕು ಇವರೇ ವಿನ್ನರು. ಲಾಸ್ಟ್ ವೀಕು ಕೂಡ ಪಾರ್ಟಿಸಿಪೇಟ್ ಮಾಡಿದರು, ಅದು ಲಾಸ್ಟ್ ವೀಕು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಸೊ ಬಟ್ ಅವಾಗ ಅವ್ರಿಗೆ ವಿನ್ ಆಗಾಗಿಲ್ಲ. ಸೊ ಈಗ ಮೂರನೇ ಸಲಿಗೆ ಇವರು ವಿನ್ ಆಗಿದ್ದಾರೆ. ಸೊ ನೀವು ವಿನ್ನರ್ ಆಗಬೇಕು ಅಂದರೆ ಗೈಸ್ ತಲೆ ಕೆಡಿಸ್ಕೊಬೇಡಿ. ಗೈಸ್ ಒಂದು ಹೇಳ್ತೀನಿ ಕೇಳಿ, ನಾನು ಅಬ್ಸರ್ವ್ ಮಾಡಿರೋದು ಈ ಈ ಒಂದು ಗಿವ್ ವಿಡಿಯೋದಲ್ಲಿ ಗೈಸ್, ನೀವು ಈಸಿಯಾಗಿ ಆರಾಮಾಗಿ ವಿನ್ನರ್ ಆಗ್ಬೋದಿತ್ತು ನೀವು ಕೂಡ. ಓಕೆ, ಲಾಸ್ಟ್ ಟೈಮು ತುಂಬ ಮೆಸೇಜ್ ಮಾಡಿದ್ರಿ, ತುಂಬ ಕಮೆಂಟ್ ಮಾರ್ಕ್ಸ್ ಮಾಡಿದ್ರಿ. ಸೊ ಎಲ್ಲರೂ ಕೂಡ ಬೇಜಾರು ಮಾಡ್ಕೊಂಡಿರ್ತಾರೆ ವಿನ್ ಆಗಿಲ್ಲ ವಿನ್ ಆಗಿಲ್ಲ ಅಂತ. ಈ ಸಲ ನೋಡಿ ಸಿಂಪಲ್ ಕೊಟ್ಟೆ ನಾನು, ಯಾರು ಜಾಸ್ತಿ ಅಕೌಂಟಿಂದ ನನಗೆ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು ಫೋಟೋ ಕಳಿಸ್ತೀರಾ ಅಂತ. ಸೊ ನೀವು ಕುತ್ಕೊಂಡು ಐದು ನಿಮಿಷ ಯೋಚನೆ ಮಾಡಿದರೆ ಒಂದೇ ಒಂದು ಮೊಬೈಲ್ ಫೋನ್ ಅಂದರೆ ನಾಲ್ಕೈದು ಅಕೌಂಟ್ನ ಕ್ರಿಯೇಟ್ ಮಾಡ್ಬಿಟ್ಟು ಜಿಮೇಲ್ ಅಕೌಂಟ್ನ, ಸೊ ಅದರಿಂದ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಕಳಿಸಿದ್ರು ಕೂಡ ನೀವೇ ವಿನ್ನರ್ ಆಗ್ಬೋದಿತ್ತು. ಹಂಗಂತ ಹೇಳ್ತಿರ್ತೀನಿ ಗೊತ್ತಾ ನಾನು, ಬರೀ ನೂರು ರೂಪಾಯಿಗೆ ಅಷ್ಟು ಕೆಲಸ ಮಾಡಿ ಅಂತ ಹೇಳ್ತಿಲ್ಲ, ಅಥವಾ ನಂಗೆ ಸಬ್ಸ್ಕ್ರೈಬರ್ಸ್ ಬೇಕು ಅಂತ ಹೇಳ್ತಿಲ್ಲ. ಸುಮ್ಮನೆ ಐದು ನಿಮಿಷ ತಲೆ ಓಡಿಸ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳ ಹತ್ರ ಆಗಿರ್ಬೋದು. ಸೊ ಅದರಲ್ಲೂ ಕೂಡ ಕಾಲೇಜ್ಗೆ ಹೋಗೋ ಹುಡುಗರುಗಳು ಆಗ್ಬಿಟ್ರೆ ಫ್ರೆಂಡ್ಸ್ ಒಂದು ಜಾಸ್ತಿ ಇರ್ತಾರೆ, ಅವರೆಲ್ಲ ಹತ್ರನೂ ಫೋನ್ ಇಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ರೆ ಐದು ನಿಮಿಷ ಕೆಲಸಕ್ಕೆ ನೂರು ರೂಪಾಯಿ ಸಿಗುತ್ತೆ. ಯಾರು ಕೊಡ್ತಾರೆ? ಸಿಂಪಲಾಗಿ ಹೇಳಿ ನೋಡೋಣ. ಸೊ ಅಷ್ಟು ತಲೆ ಓಡಿಸ್ತಲೇ ನನ್ನ ಫ್ರೆಂಡ್ಸ್ಗಳಂತೂ ಬರೀ ಒಬ್ಬೊಬ್ಬರೇ ಒಂದೊಂದೇ ಫೋಟೋ ಕಳಿಸ್ತಾರೆ. ಇಷ್ಟೊಂಥರ ಲೇಜಿ ಆಗ್ಬಿಟ್ರೆ ಗಾಯ್ಸ್ ನಿಜವಾಗ್ಲೂ ಜೀವನ ಕಷ್ಟ. ಸ್ವಲ್ಪ ಕಷ್ಟಪಡ್ಬೇಕು, ಸ್ವಲ್ಪ ಕಷ್ಟಪಡ್ರಿ ಗಾಯ್ಸ್. ಓಕೆ, ಸೊ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ, ಬಟ್ ಕೆಲವರು ಒಳ್ಳೆಯವ್ರು ಇದ್ದಾರೆ ಮತ್ತು ಫಾಲೋ ಮಾಡ್ತಾರೆ, ಹೇಳ್ದಂಗೆ ಮಾಡ್ತಾರೆ, ಓಕೆ ಹಂಗಂತ ಹೇಳ್ತಿಲ್ಲ ನಾವು. ಬಟ್ ಲೆಕ್ಕಾಕಿ ಗೈಸ್, ಕಾಸು ಕೊಡ್ತಿದ್ದೆ ನೂರು ರೂಪಾಯಿ, ಆ ನೂರು ರೂಪಾಯಿಗೆ ವರ್ತಿರೋ ಅಷ್ಟಾದರೂ ಐದು ನಿಮಿಷ ಸ್ವಲ್ಪ ನನಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಸೊ ನೀವು ಕೂಡ ವಿನ್ನರ್ ಆಗಿವರಿ. ಓಕೆ, ಎಲ್ಲ ಕೆಲಸ ಈ ಥರ ಲೇಜಿ ಆಗೋಕೋಬೇಡಿ ಗೈಸ್, ಜೀವನ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿನ್ನರ್ ನೀವೇ ಚೆಕ್ ಮಾಡಿದ್ದಾರೆ ಯಾರು ಅಂತ. ಸೊ ನನಗಂತೂ ಪರವಾಗಿಲ್ಲ ಗೈಸ್, ವರ್ತಿಟ್ಟು. ಸೊ ಡಿಸರ್ವ್ ಇವರು. ಯಾಕೆಂದರೆ ಲಾಸ್ಟು ಅವಾಗ ಹೇಳ್ದಂಗೆ ಫಸ್ಟ್ ಗಿವ್ ಇದ್ದಾಗಲೂ ಅಷ್ಟೇ ಅವರು ಪಾರ್ಟಿಸಿಪೇಟ್ ಮಾಡಿದರು, ಸೆಕೆಂಡ್ ಇದ್ದಾಗಲೂ ಅಷ್ಟೇ ಅವ್ರು ಪಾರ್ಟಿಸಿಪೇಟ್ ಮಾಡಿದರು. ಸೊ ವಿನ್ನರ್ ಆಗಿಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ರು. ಆದರೆ ಈ ಸಲ ಕ್ಲೀನಾಗೆ ಅವರೇ ವಿನ್ನರ್ ಆಗಿದ್ದಾರೆ. ಹಂಗಂತ ನಾನು ಬಯಸ್ಟಾಗಿ ಅವ್ರಿಗೆ ಬೇಕು ಬೇಕು ಅಂತ ಹೇಳ್ತಿಲ್ಲ ಗಾಯ್ಸ್. ಹತ್ತು ಜನಗಳ ಕೈಲಿ ಓಕೆ ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಬಟ್ ಆರು ಹದಿನೈದರಷ್ಟು ಮಾಡಿಬಿಟ್ರು ಗೈಸ್. ಓಕೆ, ಆರು ಗಂಟೆ ಕರೆಕ್ಟಾಗಿ ಐದು ಅಕೌಂಟಲ್ಲಿಂದ ಸಬ್ಸ್ಕ್ರೈಬ್ ಮಾಡಿಸಿದ್ರು. ಬಟ್ ಧೀರಜ್ ವಿಕ್ಕಿ ಅವರು ಆರು ಗಂಟೆ ಒಳಗಡೆನೆ ಐದು ಅಕೌಂಟಿಂದ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಖುಷಿ ಇದೆ. ಬಟ್ ಏನಂದರೆ ಹತ್ತು ಅಕೌಂಟು.
ಓಕೆ, ನಾನು ವೀಡಿಯೋಗಳನ್ನ ಮಾಡೋದು ಶುರು ಮಾಡಿದೆ ಏಳು ಗಂಟೆ ಎಂಟು ಗಂಟೆ ಮೇಲೆ ನೈಟು. ನಾನು ಟೈಮ್ ಆರು ಗಂಟೆ ಕೊಟ್ಟಿದ್ದೆ. ಸೊ ಮತ್ತು ಟೈಮ್ ಇದೆಯಾ ಅಂತ ಕೇಳಿದ್ರು, ಪರವಾಗಿಲ್ಲ ಕಳಿಸಿ ಅಂತ ಹೇಳಿದೆ ಅವ್ರ ಸ್ನೇಹ ಅವ್ರಿಗೆ. ಸೊ ಆಮೇಲೆ ಐದು ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡಿಸ್ಬಿಟ್ಟು ನನಗೆ ಫೋಟೋ ಕಳಿಸಿದ್ದು. ಸೊ ನನ್ನ ಪ್ರಕಾರ ಡಿಸರ್ವ್ ಇವರು. ಸೊ ಧೀರಜ್ ವಿಕ್ಕಿ ಅವರೇ, ಸೊ ದಯವಿಟ್ಟು ಬೇಜಾರಾಗಬೇಡಿ. ಸೊ ನೆಕ್ಸ್ಟ್ ಟೈಮ್ ಮತ್ತೆ ವೀಕ್ಲಿ ವೀಕ್ಲಿ ಗೈಸ್, ಓಕೆನಾ, ವೀಕ್ಲಿ ವೀಕ್ಲಿ ಒಂದು ಗಿವ್ ಅವೇ ಇರುತ್ತೆ. ಸೊ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ, ಸೊ ಎಲ್ಲರೂ ಕೂಡ ವಿನ್ ಆಗಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು Give Away Video ಮುಗಿಸ್ತಾ ಇದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.